ಕನ್ನಡದ ಮೇರು ನಟಿ, ಪಂಚಭಾಷಾ ತಾರೆ ಸೌಂದರ್ಯ ಅವರು ತೀರಿ ಹೋಗಿ ಈ ವರ್ಷಕ್ಕೆ ಇಪ್ಪತ್ತೊಂದು ವರ್ಷ ಆಯಿತು. ಈಗಲೂ ಅವರ ಸಾವಿನ ಬಗ್ಗೆ ನಿಗೂಢತೆ ಆಗಾಗ ಕಾಡ್ತಾನೇ ಇದೆ. ಈಗ ಅದ್ರ ಬಗ್ಗೆ ಒಂದು ವಿಷಯ ಹೊರಗಡೆ ಬಂದಿದೆ. ಅಂದರೆ ಅದು ಕೇವಲ ಸಹಜ ಸಾವಲ್ಲ, ಅದೊಂದು ವ್ಯವಸ್ಥಿತ ಕೊಲೆ ಅಂತ ಆಂಧ್ರದ ವ್ಯಕ್ತಿಯೊಬ್ಬರು ಹೇಳಿದ್ದಾರೆ. ಅದು ಏನು, ಯಾಕಾಯಿತು ಅಂತ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮೊದಲು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕನ್ನಡದ ನಟಿ ಮತ್ತು ಪಂಚಭಾಷಾ ತಾರೆಯಾದ ಸೌಂದರ್ಯ ಅವರು ಹಲವು ಸಿನಿಮಾಗಳಲ್ಲಿ ನಟಿಸಿದ್ರು. ದಿಗ್ಗಜರ ಜೊತೆ ಕೂಡ ಅವರು ತೆರೆ ಹಂಚಿಕೊಂಡಿದ್ರು. ಆಪ್ತ ಮಿತ್ರದ ನಟನೆಯನ್ನು ಯಾರೂ ಕೂಡ ಮರೆಯುವ ಹಾಗಿಲ್ಲ. ಆ ಮಟ್ಟಿಗೆ ಅವರು ನಟನೆಯನ್ನು ಮಾಡಿದ್ರು. ಎರಡು ಸಾವಿರದ ನಾಲ್ಕರಲ್ಲಿ ರಾಜಕೀಯ ಕೂಡ ಪ್ರವೇಶ ಮಾಡಿದ್ರು. ಕರ್ನಾಟಕದಲ್ಲಿ ಆ ಸಮಯದಲ್ಲಿ ಚುನಾವಣೆ ನಡೆಯುತ್ತಿತ್ತು. ಬಿ ಜೆ ಪಿಯಿಂದ ಅವರು ಸ್ಪರ್ಧಿಸಲು ತಯಾರಾಗಿದ್ದರು. ಅದಕ್ಕಾಗಿ ಚುನಾವಣೆ ಪ್ರಚಾರ ನಡೆಯುತ್ತಿತ್ತು. ಜೊತೆಗೆ ಆಂಧ್ರದಲ್ಲಿ ಅವರ ಸಿನಿಮಾ ಕೂಡ ಶೂಟಿಂಗ್ ನಡೆಯುತ್ತಿತ್ತು. ಎರಡನ್ನೂ ತುಂಬ ಬ್ಯಾಲೆನ್ಸ್ ಮಾಡ್ತಾ ಹೋಗ್ತಾ ಇದ್ರು. ಇಲ್ಲಿ ಪ್ರಚಾರ, ಅಲ್ಲಿ ಶೂಟಿಂಗ್, ಹೀಗೆ ಅವರು ಆಂಧ್ರ ಮತ್ತು ಕರ್ನಾಟಕದ ನಡುವೆ ಓಡಾಡ್ತಾ ಇದ್ರು. ಹೀಗೆ ವಿಮಾನದಲ್ಲಿ ಒಂದು ಸಮಯದಲ್ಲಿ ಪ್ರಯಾಣ ಮಾಡುವಾಗ ವಿಮಾನ ಸುಟ್ಟು ಭಸ್ಮವಾಗಿ ಕರಕಲಾಗಿ ಬಿತ್ತು. ಅವರು, ಅವರ ತಮ್ಮ, ಪೈಲಟ್ ಎಲ್ಲರೂ ಸಜೀವ ದಹನ ಆಗಿ ಹೋದರು. ಆದರೆ ಈಗ ಆ ವಿಷಯ ದೊಡ್ಡದಾಗಿ ಚರ್ಚೆಗೆ ಬರ್ತಾ ಇರೋದು ಯಾಕಂದರೆ, ಆಂಧ್ರದ ವ್ಯಕ್ತಿಯೊಬ್ಬ ಸೌಂದರ್ಯ ಸಾವಿನ ಬಗ್ಗೆ ಹೇಳ್ಕೊಂಡಿದ್ದಾರೆ. ಅದೇನಂದರೆ, ಕೇವಲ ಸೌಂದರ್ಯ ಅವರು ಸಹಜ ಸಾವಿನಿಂದ ಸತ್ತಿಲ್ಲ, ಅದು ಕೊಲೆ ಅಂತ ಹೇಳ್ಕೊಂಡಿದ್ದಾರೆ. ಅದಕ್ಕೆ ಕಾರಣ mohanbabu ಅಂತ ಹೇಳಿದ್ದಾರೆ. mohanbabu ಒಂದು ಸಮಯದಲ್ಲಿ ಆಂಧ್ರದಲ್ಲಿ ದೊಡ್ಡ ನಟ ಆಗಿದ್ರು. ಆ ಸಮಯದಲ್ಲಿ ಅಂದರೆ ಎರಡು ಸಾವಿರದ ನಾಲ್ಕರಲ್ಲಿ ಕೂಡ ಸೌಂದರ್ಯ ಜೊತೆ ಒಂದು ಸಿನಿಮಾದಲ್ಲಿ ನಟಿಸ್ತಿದ್ರು ಅಂತ ಹೇಳಲಾಗ್ತಾ ಇದೆ. ಆಂಧ್ರದಲ್ಲಿ ಸೌಂದರ್ಯ ಅವರಿಗೆ ಸಂಬಂಧಿಸಿದ ಒಂದು ಆರು ಎಕರೆ ಆಸ್ತಿ ಇತ್ತು. ಅದನ್ನು mohanbabu ಅವರು ಕೇಳಿದ್ರು. ಆದರೆ ಸೌಂದರ್ಯ ಮತ್ತು ಅವರ ಸಹೋದರ ಕೊಡಲ್ಲ ಅಂತ ಅಂದಿದ್ರು. ಹಾಗಾಗಿ ಈ ಆಸ್ತಿಗಾಗಿ ಕೊಲೆ ನಡೆದಿದೆ ಅಂತ ಆಂಧ್ರದ ವ್ಯಕ್ತಿ ಈಗ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಜೊತೆಗೆ ಆ ಆಸ್ತಿಯನ್ನು ಸರ್ಕಾರ ಮುಟ್ಟುಗೋಲು ಹಾಕಿ ಸರ್ಕಾರದ ಕೆಲಸಗಳಿಗೆ, ಅಂದರೆ ಸಾರ್ವಜನಿಕ ಕೆಲಸಗಳಿಗೆ ಉಪಯೋಗಿಸಬೇಕು ಅಂತ ದೂರಿನಲ್ಲಿ ದೂರಿ ಹೇಳಿದ್ದಾರೆ. ಜೊತೆಗೆ ನನಗೂ ಕೊಲೆ ಬೆದರಿಕೆ ಇದೆ, ಹಾಗಾಗಿ ನನಗೂ ರಕ್ಷಣೆ ನೀಡಬೇಕು ಅಂತ ಹೇಳಿದ್ದಾರೆ. ಆ ಆಸ್ತಿಯನ್ನು ಸೌಂದರ್ಯ ಅವರ ಮನೆಯವರಿಗೆ ಕಿರುಕುಳ ಕೊಟ್ಟು ಅವರು ತೆಗೆದುಕೊಂಡಿದ್ದಾರೆ ಅಂತ ಕೂಡ ದೂರಲ್ಲಿ ಹೇಳ್ಕೊಂಡಿದ್ದಾರೆ. ಕನ್ನಡಕ್ಕೆ ಮತ್ತು ಪಂಚಭಾಷೆಗೆ ಒಂದು ದೊಡ್ಡ ನಷ್ಟ ಆಗಿದ್ದಂತೂ ನಿಜ. ಅವರು ಹೋಗಿ ದೊಡ್ಡ ನಟಿಯನ್ನು ಕಳೆದುಕೊಂಡಿದ್ದಂತೂ ನಿಜ. ಈಗ ಕೊಲೆಯ ಸಹಜ ಸಾವ ಅಂತ ಪೊಲೀಸ್ ತನಿಖೆಯಲ್ಲಿ ಗೊತ್ತಾಗಬೇಕಾಗಿದೆ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ, thank you.